ಲಿವರ್ ಎಂಥ ಒಳ್ಳೆಯ ಅಂಗ ಅಂದರೆ, ಅದು ಎಷ್ಟೇ ಡ್ಯಾಮೇಜ್ ಆದರೂ ಮತ್ತೆ ವಾಪಸ್ ನಾರ್ಮಲ್ ಆಗಲಿಕ್ಕೆ ಪ್ರಯತ್ನ ಪಡ್ತದೆ. ಅಂಥದ್ರಲ್ಲಿ ನಾವು ಅದನ್ನು ಡ್ಯಾಮೇಜ್ ಆಗುವ ಹಂತದಲ್ಲೇ ನಾವು ಅದನ್ನು ಪತ್ತೆ ಹಚ್ಚಿದ್ರೆ ಅದನ್ನು ವಾಪಸ್ ನಾವು ನಾರ್ಮಲ್ ಅವಸ್ಥೆಗೆ ಮರಳಿ ಬರೋ ರೀತಿ ನಾವು ಚಿಕಿತ್ಸೆ ನೀಡಬಹುದು. ಅಂದರೆ ಕಂಪ್ಲೀಟ್ ಡ್ಯಾಮೇಜ್ ಆಗೋದಕ್ಕೆ ಮುಂಚೆ ನಾವು ಅದನ್ನು ಪ್ರಿವೆಂಟ್ ಮಾಡಬಹುದು. ಸೊ ಈ ಉದ್ದೇಶದಿಂದ ವರ್ಲ್ಡ್ ಹೆಪಟೈಟಿಸ್ ಡೇ ಹತ್ತಿರದಲ್ಲೇ ಇರೋದ್ರಿಂದ ಎಲ್ಲರಿಗೂ ಒಂದು ಅವೇರ್ನೆಸ್ ಮೂಡಿಸಬೇಕು ಅನ್ನೋ ಉದ್ದೇಶದಿಂದ ಈ ಒಂದು ಪ್ರೆಸ್ ಮೀಟ್ ಅರೇಂಜ್ ಮಾಡಲಾಗಿದೆ. ಫೈಬ್ರೋ ಸ್ಕ್ಯಾನ್ ಅಂತ ಒಂದು ಇನ್ವೆಸ್ಟಿಗೇಷನ್ ಇದೆ. ಇದರಲ್ಲಿ ಏನಂದರೆ, ನಮ್ಮ ಲಿವರ್ ಇನ್ ಕೇಸ್ ಈಗ ಲಿವರ್ ಏನಾದರೂ ಡ್ಯಾಮೇಜ್ ಆಗ್ತಾ ಇದ್ದರೆ, ಹಲವಾರು ಕಾರಣಗಳಿಂದ ಆಗ್ಬೋದು, ವೈರಲ್ ಹೆಪಟೈಟಿಸಿಂದ ಆಗ್ಬೋದು, ಕುಡಿತದಿಂದ ಆಗಬಹುದು, ಅಥವಾ ಬೇರೆ ಬೇರೆ ಕಾರಣಗಳಿದೆ, ಡ್ರಗ್ಸಿಂದ ಆಗ್ಬೋದು, ಕೆಲವು ಮೆಡಿಸಿನ್ಸಿಂದ ಆಗ್ಬೋದು. ಸೊ ಲಿವರ್ ಡ್ಯಾಮೇಜ್ ಆದಂತಹ ಲಿವರ್ ವಾಪಸ್ ಚೇತರಿಕೆಯಾಗಿ ನಾರ್ಮಲ್ ಆಗೋದಕ್ಕೆ ಪ್ರಯತ್ನ ಪಡ್ತದೆ. ಅಕಸ್ಮಾತ್ ಡ್ಯಾಮೇಜ್ ವಿಪರೀತವಾಗಿ ಆಗ್ತಿದ್ರೆ ಅಲ್ಲಿ ಕಲೆ ಬೀಳಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಸೊ ಲಿವರ್ ಕಲೆ ಬಿದ್ದು ಬಿದ್ದು, ಈಗ ಫ್ಯಾಟಿ ಲಿವರ್ ಅಂತ ನಾವೇನು ಬಹಳಷ್ಟು ಜನರಲ್ಲಿ ಇರ್ತದೆ. So fatty liver, fat deposit ಆಗ್ತಾ ಆಗ್ತಾ ಲಿವರ್ ಡ್ಯಾಮೇಜ್ ಆದರೆ, ಕಲೆ ಬಿದ್ದರೆ, ಲಿವರ್ ಸ್ಕಾರಿಂಗ್ ಮುಖಾಂತರ ಲಿವರ್ ಸಿರೋಟಿಕ್ ಸ್ಟೇಜ್ ತಲುಪುವಂಥ ಸಾಧ್ಯತೆ ಇರುತ್ತೆ. ಸೊ ಫೈಬ್ರೋ ಸ್ಕ್ಯಾನ್ ಅಂತ ನಾವೇನು ಒಂದು ಪರೀಕ್ಷೆ ಮಾಡ್ತೀವಿ, ಇದರಲ್ಲಿ ನಾವು ಎಷ್ಟರ ಮಟ್ಟಿಗೆ ಅದು ಕಲೆ ಬೀಳ್ತಾ ಇದೆ, ಇದು ಪ್ರೋಗ್ರೆಸ್ ಆಗ್ತಿದೆಯೋ ಇಲ್ಲ, ಅದನ್ನು ನಾವು ಹಾಲ್ಟ್ ಮಾಡಲಿಕ್ಕೆ ಏನು ಮೆಡಿಸಿನ್ಸ್ ಕೊಡ್ಬೋದು ಅನ್ನೋದನ್ನು ನಾವು ಡಿಸೈಡ್ ಮಾಡ್ಬೋದು. So it is a dynamic phenomena. ಅಂದರೆ ಮುಂದುವರಿಕೆ ಆಗಿ ಆಗಿ ಅದು ಒಂದು ಹಂತ ಸಿರೋಟಿಕ್ ಸ್ಟೇಜ್ ತಲುಪಿದರೆ ಲಿವರು, ವಾಪಸ್ ನಾವು ಎಷ್ಟೇ ಪ್ರಯತ್ನ ಪಟ್ಟರು, ಆ ನಂತರ ನಾವು ಈಗ ಚಿಕಿತ್ಸೆ ತಗೊಳ್ತೀವಿ ಅಂದರೂ ಅದು ನಾರ್ಮಲ್ ಮಾಡಲಿಕ್ಕೆ ಆಗೋದಿಲ್ಲ. ಸೊ ಕುಡ್ತಾ ಈಗ 2 ವರ್ಷ ಕುಡ್ದಿದ್ರು, ಬಿಟ್ಟರು, ನಾರ್ಮಲ್ ಆಗೋದ್ರು. 10 ವರ್ಷ ಕುಡ್ದಿದ್ರು, ಲಿವರ್ ಡ್ಯಾಮೇಜ್ ಅಷ್ಟು ಹಂತಕ್ಕೆ ತಲುಪಿರಲಿಲ್ಲ, ಸಿರೋಸಿಸ್ ಆಗಿರಲಿಲ್ಲ, ಆಗಲೂ ಬಿಟ್ಟರು, ನಾರ್ಮಲ್ ಆಗೋದ್ರು ಅಂತ ಹೇಳ್ಬೋದು. ತುಂಬ ವರ್ಷ ಕುಡಿದ ನಂತರ ಒಂದ್ಸಲ "ಸರ್, ಈಗ ಸಿರೋಸಿಸ್ ಆಗಿದೆ ಅಂತ ಹೇಳ್ತಿದ್ದಾರೆ, ಇದನ್ನು ನಾವು ವಾಪಸ್ ನಾರ್ಮಲ್ ಮಾಡ್ಬೋದಾ? ಈಗ ನಾನು ಬಿಟ್ಬಿಡ್ತೀನಿ, ನಾರ್ಮಲ್ ಆಗ್ಬೋದಾ?" ಖಂಡಿತ ಆಗೋದಿಲ್ಲ. ಒಂದು ಸಲ ಕಡೆಗಟ್ಟ ತಲುಪಿದ ನಂತರ ವಾಪಸ್ ನಾರ್ಮಲ್ ಆಗೋ ಸಾಧ್ಯತೆಯೇ ಇಲ್ಲ. ಆವಾಗ ಲಿವರ್ ಟ್ರಾನ್ಸ್ಪ್ಲಾಂಟ್ ಒಂದೇ ಆಪ್ಷನ್. ಅಥವಾ ಅವ್ರಿಗೇನು ಕಾಂಪ್ಲಿಕೇಶನ್ಸ್ ಉದ್ಭವ ಆಗ್ತದೆ, ಈಗ ಲಿವರ್ ಪೇಷಂಟ್ಸ್ ಒಂದು ಸಲ ಸಿರೋಸಿಸ್ ಆದಮೇಲೆ, ಅಂದರೆ ಕೊನೆ ಘಟ್ಟ ತಲುಪಿದ ಮೇಲೆ, ರಕ್ತವಾಂತಿ ರೂಪದಲ್ಲೋ, ಇಲ್ಲ ಹೊಟ್ಟೆಲಿ ನೀರು ತುಂಬಿಕೊಂಡು ಇನ್ಫೆಕ್ಷನ್ ಆಗಿಯೋ, ಇಲ್ಲ ಪ್ರಜ್ಞಾವಸ್ಥೆ ಏರುಪೇರಾಗಿಯೋ, ಇಲ್ಲ ಅದರ ಕಾಂಪ್ಲಿಕೇಶನ್ಸಿಂದ ಬಲಿಯಾಗ್ತಾರೆ. ಆ ಕಾಂಪ್ಲಿಕೇಶನ್ಸ್ನ ನಾವು ತಡಿಬಹುದು ಅಥವಾ ಮುಂದೂಡ್ಬೋದು. ಆದರೆ ಮೇ ಬಿ ಒಂದು ಸಲ ಲಿವರ್ ಕಂಪ್ಲೀಟ್ ಡ್ಯಾಮೇಜ್ ಆದರೆ 5ರಿಂದ 10 ವರ್ಷ ಬದುಕಬಹುದು ಪೇಷಂಟ್, ಪೂರ್ತಿ ಕುಡ್ತ ಬಿಟ್ಟರು ಅಥವಾ ಬೇರೆ ಏನು ಕಾರಣದಿಂದ ಲಿವರ್ ಡ್ಯಾಮೇಜ್ ಆಗಿದೆ, ಅದಕ್ಕೆ ನಾವು ಟ್ರೀಟ್ಮೆಂಟ್ ಕೊಟ್ಟರು ಕೂಡ. ಆದರೆ ಆ 10 ವರ್ಷ ಕೂಡ ಅವರು ನಾರ್ಮಲ್ ಆಗಿರೋದಿಲ್ಲ. ಒಂದಲ್ಲ ಒಂದು ಕಾಂಪ್ಲಿಕೇಶನ್ಸ್ ರೀತಿಲಿ ಹಾಸ್ಪಿಟ್ಲಿಗೆ ಬಂದು ಆ ಕಾರಣಕ್ಕೆ ಜೀವಕ್ಕೆ ಅಪಾಯ ಒದಗುವಂಥ ಸಾಧ್ಯತೆ ಇರ್ತದೆ. ಸೊ ಅದನ್ನು ನಾವು ಈ ಫೈಬ್ರೋ ಸ್ಕ್ಯಾನ್ ಮುಖಾಂತರ ನಾವು ಅಸೆಸ್ ಮಾಡಿದ್ರೆ, see, we conduct FibroScan in our hospital regularly. So ಅದರಿಂದ ನಾವೇನು ಮಾಡ್ಬೋದು ಅಂದರೆ, ಲಿವರ್ ಯಾವ ಸ್ಟೇಜಲ್ಲಿದೆ, ಸ್ಟೇಜ್ 1 ಫ್ಯಾಟಿ ಲಿವರಲ್ಲಿದೆಯೋ ಇಲ್ಲ ನೆಕ್ಸ್ಟ್ ಸ್ಟೇಜ್ ಸ್ಟಿಯಟೋ ಹೆಪಟೈಟಿಸ್ ಅಂತ ಹೇಳ್ತೀವಿ, ಮೂರನೇ ಸ್ಟೇಜ್ ಫೈಬ್ರೋಸಿಸ್, ನಾಲ್ಕನೇ ಸ್ಟೇಜ್ ಸಿರೋಸಿಸ್. ಸೊ ಈ ಹಂತದಲ್ಲಿ ಯಾವ ಹಂತದಲ್ಲಿದೆ, ಇದನ್ನು ರಿವರ್ಸಿಬಲ್ ರೇಂಜಲ್ಲಿದ್ದರೆ ನಾವು ಕೆಲವು ಮೆಡಿಸಿನ್ಸ್ ಕೊಡೋ ಮುಖಾಂತರ ಅಥವಾ ಸರಿಯಾದ ಚಿಕಿತ್ಸೆ ಕೊಡೋ ಮುಖಾಂತರ ವಾಪಸ್ ನಾರ್ಮಲ್ ಹಂತಕ್ಕೆ ತರ್ಬೋದಾ ಅನ್ನೋದನ್ನ ನಾವು ಹೇಳ್ಬೋದು. ಸೊ ಅದಕ್ಕೆ ಅದೊಂದು ಸ್ಕ್ಯಾನಿಂದ ನಾವು we can prevent that liver damage progression. Success rate ಇತ್ತೀಚೆಗಿನ ದಿನಗಳಲ್ಲಿ 80% ಸಕ್ಸಸ್ ರೇಟ್ ಇದೆ. ಬಟ್ ರಿಸ್ಕ್ ಏನಂದರೆ, ಈಗ ನಾವು ಸ್ಟೇಬಲ್ ಪೇಷಂಟನ್ನು ಈ ಟ್ರಾನ್ಸ್ಪ್ಲಾಂಟಿಗೆ ಒಳಪಡಿಸಿದಷ್ಟು ಔಟ್ಕಮ್ ಚೆನ್ನಾಗಿರ್ತದೆ. ಈಗ ತುಂಬ ಕ್ರಿಟಿಕಲ್ ಪೇಷಂಟ್, ಈಗ ನಾವು ಕೆಲವು ಕಂಡೀಷನ್ಸಲ್ಲಿ acute on chronic liver failure ಅಂತ ಹೇಳ್ತೀವಿ. ಅಂದರೆ ಆಲ್ಮೋಸ್ಟ್ ಲಿವರ್ ವಿಪರೀತ ಡ್ಯಾಮೇಜ್ ಆಗಿ ಮಲ್ಟಿ ಆರ್ಗನ್ ಫೇಲ್ಯೂರ್ಗೆ ಹೋಗಿದ್ದಾಗ, ಈಗ ಕಿಡ್ನಿನೂ ವೈಫಲ್ಯತೆ ಹೊಂದಿದೆ, BP ಸರಿಯಾಗಿಲ್ಲ, ಉಸಿರಾಟಕ್ಕೆ ತೊಂದರೆ ಇದೆ, ಅಂಥ ಕಂಡೀಷನಲ್ಲಿ ಈಗ ಅದು ಸ್ಟಾರ್ಟ್ ಆಗಿರೋದು ಲಿವರಿಂದ, ಮಲ್ಟಿ ಆರ್ಗನ್ ಫೇಲ್ಯೂರ್ಗೆ ಹೋದ ನಂತರ ನಾವು ಅಕಸ್ಮಾತ್ ಲಿವರ್ ಟ್ರಾನ್ಸ್ಪ್ಲಾಂಟ್ಗೆ ಹೋಗ್ತೀವಿ ಅಂದರೆ outcome is also less. But stable single organ failure, liver ಒಂದೇ ಫೇಲ್ಯೂರಲ್ಲಿದೆ, ಸೊ ಅದನ್ನು ಟ್ರಾನ್ಸ್ಪ್ಲಾಂಟ್ ಮಾಡಿದ್ರೆ success rate is much towards 80% success rate ಇದೆ.
ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ತೀರಾ?
ನಮ್ಮಲ್ಲಿ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಕೂಡ ನಡೀತದೆ.
ಎಷ್ಟಾಗುತ್ತೆ?
ಕುಡಿತದಿಂದ ಬರ್ತದೆ ಅಂತಲ್ಲ, ಈವನ್ ದಪ್ಪ ಇರೋರಲ್ಲಿ ಬರ್ತದೆ ಅಂತಲ್ಲ, ಥಿನ್ ಇರೋರಲ್ಲೂ ಬರಬಹುದು. ಇದಕ್ಕೆ ಮುಖ್ಯವಾದ ಕಾರಣ ನಾವು ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ಸ್ನ ತಿನ್ನೋ ಅಂಥದ್ದು. ಹೈ ಗ್ಲೈಸಿಮಿಕ್ ಇಂಡೆಕ್ಸ್ ಫುಡ್ಸ್ ಅಂದರೆ ಕೆಲವು ಊಟದ ಪದಾರ್ಥಗಳನ್ನ ನಾವು ತಿಂದಾಗ ನಮ್ಮ ಶರೀರದಲ್ಲಿ ಶುಗರ್ ಲೆವೆಲ್ಸು ಸ್ಟೀಪಾಗಿ ರೈಸ್ ಆಗ್ತದೆ, ಅಂದರೆ ವೇಗವಾಗಿ ರೈಸ್ ಆಗ್ತದೆ. ಆ ಶುಗರ್ ಲೆವೆಲ್ಸ್ನ ಹತೋಟಿಲಿ ಇಟ್ಕೊಳ್ಳಿಕ್ಕೆ ಲಿವರು ಅದನ್ನು ಫ್ಯಾಟ್ ರೂಪದಲ್ಲಿ ಮಾರ್ಪಾಡು ಮಾಡಿ ಫ್ಯಾಟಾಗಿ ಶೇಖರಣೆ ಮಾಡ್ತದೆ. ಅಂಥದ್ದನ್ನು ಪದೇ ಪದೇ ತಿನ್ನುವಂಥದ್ದು, ಬಿಂಜ್ ಈಟಿಂಗ್. ಫಾರ್ ಎಕ್ಸಾಂಪಲ್, ಈಗ ಬೆಳಗ್ಗೆ ತಿಂಡಿ 9 ಗಂಟೆಗೆ ತಿಂದ್ರಿ, ಮತ್ತೆ 10-11 ಗಂಟೆಗೆ ಏನೋ ತಿಂದ್ರಿ, ಮತ್ತೆ 1 ಗಂಟೆಗೆ ತಿಂದ್ರಿ, ಮತ್ತೆ 2 ಗಂಟೆಗೆ ಊಟ, ಅದೇ ಥರ ಪದೇ ಪದೇ ತಿನ್ನೋ ಅಂಥದ್ದು, 3 ಮೇಜರ್ ಮೀಲ್ಸ್ ಬಿಟ್ಟು ಮತ್ತೆ ಮಧ್ಯೆ ಮಧ್ಯೆ ತಿನ್ನೋ ಅಂಥದ್ದು, ತುಂಬ ಸಿಹಿ ಬಳಸುವಂಥದ್ದು, ಕರೆದಿರೋ ಎಣ್ಣೆ ಪದಾರ್ಥಗಳನ್ನ ಬಳಸುವಂಥದ್ದು, ನಾನ್ ವೆಜ್ಜಲ್ಲಿ ಮಟನ್ ಜಾಸ್ತಿ ಯೂಸ್ ಮಾಡುವಂಥದ್ದು, ರೆಡ್ ಮೀಟ್ ಎಸ್ಪೆಷಲಿ, ಆಮೇಲೆ ಪಚ್ಚಬಾಳೆಹಣ್ಣು, ತುಂಬ ಸಿಹಿ ice creams, chocolate, soft drinks, Coca Cola, Pepsi ಈ ಥರದ್ದು, even alcohol for that matter, ಅದಕ್ಕೆ ಸಮೇತವಾಗಿ ಸಾಫ್ಟ್ ಡ್ರಿಂಕ್ಸ್ ಕೂಡ ಫ್ಯಾಟಿ ಲಿವರಿಗೆ ಕಾರಣ ಮಾಡ್ತದೆ. ಅಂದರೆ ತುಂಬ ಹೆಚ್ಚಿಗೆ ಅಂದರೆ ಇದನ್ನು ಬಳಸಲೇಬಾರ್ದು ಅಂತಲ್ಲ, ಯಾವುದೋ ಒಂದು ಫಂಕ್ಷನ್ಗೆ ಹೋಗಿದ್ದೀನಿ ಸ್ವೀಟ್ ಕೊಟ್ಟರು ತಿನ್ನಲೇಬಾರ್ದು ಅನ್ನೋದಲ್ಲ, ತುಂಬ ಹೆಚ್ಚಿಗೆ ಬಳಸ್ತಾ ಇದ್ದೀನಿ ನಾನು ಅನ್ನೋವಂಥದ್ದು ಫ್ಯಾಟಿ ಲಿವರ್ಗೆ ಎಡೆ ಮಾಡಿಕೊಡ್ತದೆ.